ಮದ್ದೂರು ಗಲಭೆ ಬಳಿಕ ರಾಜ್ಯದೆಲ್ಲೆಡೆ ಖಾಕಿ ಅಲರ್ಟ್ ಆಗಿದೆ. ವಿವಿಧ ಜಿಲ್ಲೆಗಳಲ್ಲಿ ಗಣೇಶ ವಿಸರ್ಜನೆ ವೇಳೆ ಪೊಲೀಸರ ಕಣ್ಗಾವಲು ಜೋರಾಗಿದೆ. ನಾಳೆ ಗೌರಿಬಿದನೂರು ಗಣೇಶ ವಿಸರ್ಜನೆಗೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮದ್ದೂರು ಗಲಭೆ ಬಳಿಕ ರಾಜ್ಯದೆಲ್ಲೆಡೆ ಖಾಕಿ ಫುಲ್ ಅಲರ್ಟ್ ಆಗಿದೆ. ಈಗ ವಿವಿಧ ಜಿಲ್ಲೆಗಳಲ್ಲಿ ಗಣೇಶ ವಿಸರ್ಜನೆ ವೇಳೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ನಾಳೆ ಗೌರಿಬಿದನೂರು ಗಣೇಶ ವಿಸರ್ಜನೆಗೆ ಪೊಲೀಸರು ಅಲರ್ಟ್ ಆಗಿರುವಂಥದ್ದು. ಈಗ ಮೆರವಣಿಗೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಸೇರುವಂಥ ನಿರೀಕ್ಷೆ ಇದೆ ನಾಳೆ ಗೌರಿಬಿದನೂರಿನಲ್ಲಿ. ಹೀಗಾಗಿ ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈಗ ಗೌರಿಬಿದನೂರಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚೆತ್ತುಕೊಂಡಿದ್ದಾರೆ ಪೊಲೀಸರು. ಎರಡು ಎಸ್ ಪಿ, ಒಂದು ಎ ಎಸ್ ಪಿ, ಮೂರು ಡಿವೈಎಸ್ಪಿ, ಹತ್ತು ಸರ್ಕಲ್ ನಿರೀಕ್ಷಕರು, ಇನ್ನು ಇಪ್ಪತ್ತು ಪಿ ಎಸ್ ಐ, ಎರಡು ಕೆ ಎಸ್ ಆರ್ ಪಿ ತುಕಡಿ, ನಾಲ್ಕು ಡಿ ಎ ಆರ್, ಮಹಿಳಾ ಸಿಬ್ಬಂದಿ ಸೇರಿ ಐನೂರು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ ನಾಳೆ ಗೌರಿಬಿದನೂರಿನಲ್ಲಿ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಮಹಿಳಾ ಸಿಬ್ಬಂದಿ ಸೇರಿ ಐನೂರು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಗೌರಿಬಿದನೂರಿನಲ್ಲಿ. ಇನ್ನು ಗೌರಿಬಿದನೂರು ಇರುವ ಸುತ್ತಮುತ್ತಲು ಬಾರ್ಗಳು ಬಂದ್ ಆಗಲಿವೆ. ಅದು ಸೋಮವಾರದವರೆಗೂ ಬಾರ್ ಬಂದ್ ಮಾಡಿದ್ದೆ ಜಿಲ್ಲಾಡಳಿತ. ಮಹಿಳಾ ಸಿಬ್ಬಂದಿ ಸೇರಿ ಕೆಎಸ್ಆರ್ ತುಕಡಿ ಸೇರಿ ಐನೂರು ಜನರನ್ನ ಐನೂರು ಜನರು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗೌರಿಬಿದನೂರು ಟೌನ್ದು ಬೈಪಾಸ್ ಗಣೇಶದು ನಾಳೆ ವಿಸರ್ಜನ್ ಪ್ರೋಗ್ರಾಮ್ ಇದೆ. ಆ ವಿಚಾರ ಬಗ್ಗೆ ನಾವು ಮೊದಲೇ ಲಾಸ್ಟ್ ವೀಕ್ ಒಂದು ಶಾಂತಿ ಸಭಾ ಕೂಡ ಮಾಡಿದ್ದೀವಿ. ಶಾಂತಿ ಸಭೆಯಲ್ಲಿ ಎಲ್ಲ ಕಮ್ಯುನಿಟಿ ಮೆಂಬರ್ಸ್, ಕಮ್ಯುನಿಟಿ ಲೀಡರ್ಸ್, ಹಿಂದೂ ಮುಖಂಡರು, ಮುಸ್ಲಿಂ ಮುಖಂಡರು, ಕ್ರೈಸ್ಟ್ ಮುಖಂಡರು, ಡಿ ಎಸ್ ಎಸ್ ಲೀಡರ್ಸ್, ಈ ಪ್ರೋಗ್ರಾಮ್ದು ಆರ್ಗನೈಸರ್ಸ್ ವಗೇರ ಎಲ್ಲರೂ ಬಂದಿದ್ದಾರೆ.
ಅವರ ಜೊತೆ ನಾವು ಡಿಸ್ಕಷನ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಆಮೇಲೆ ಇವತ್ತು ನಾವು ನಮ್ಮ ಪೊಲೀಸ್ ಇಲಾಖೆದು ಏನು ಬಂದೋಬಸ್ತ್ ಇದೆ, ಅದನ್ನು ರೋಲ್ ಕಾಲ್ ಮಾಡಿದ್ದೀವಿ. ರೋಲ್ ಕಾಲ್ ಆದಮೇಲೆ ಈಗ ರೂಟ್ ಮಾರ್ಚ್ ಮಾಡ್ತಾ ಇದ್ದೀವಿ. ನಾವು ಅರೌಂಡ್ ಫೈವ್ ಹಂಡ್ರೆಡ್ ಸ್ಟಾಫ್ಗೆ ನೇಮಕ ಮಾಡಿದ್ದೀವಿ ಪ್ರೊಸೆಷನ್ಗೋಸ್ಕರ, ಪ್ರೊಸೆಷನ್ದು ಬಂದೋಬಸ್ತ್ಗೋಸ್ಕರ. ಎರಡು K S R P vans ಇದೆ, ಜೊತೆಗೆ ನಮ್ಮ ಡಿ ಆರ್ ಪಾರ್ಟಿ ಇದೆ, ಮತ್ತು total around five hundred staff ಇದೆ. ಜೊತೆಗೆ ನಾವು ಯಾವ ಯಾವ ಜಾಗ ಸಿ ಸಿ ಟಿ ವಿದು ಅವಶ್ಯಕತೆ ಇದೆ, ಆ ಜಾಗ ಸಿ ಸಿ ಟಿ ವಿದು ವ್ಯವಸ್ಥೆ ಮಾಡಿದ್ದೀವಿ, ಡ್ರೋನ್ ಕ್ಯಾಮ್ರಾಸ್ದು ವ್ಯವಸ್ಥೆ ಮಾಡಿದ್ದೀವಿ. ಮಾನ್ಯ ಡಿ ಸಿ ಸರ್ಗೆ ರಿಕ್ವೆಸ್ಟ್ ಮಾಡಿ ಈ ಆಲ್ಕೋಹಾಲ್ ಶಾಪ್ಸ್, ಎಣ್ಣೆ ಶಾಪ್ಸ್, ವೈನ್ ಶಾಪ್ಸ್ ಕ್ಲೋಸ್ ಇರಬೇಕು, ಅದನ್ನು ಕೂಡ ಅವರಿಂದ ಆರ್ಡರ್ ಬಂದಿದೆ. ಸೊ ಎಣ್ಣೆ ಕ್ಲೋಸ್ ಕೂಡ, ಎಣ್ಣೆ ಶಾಪ್ಸ್ ಕೂಡ ಇವತ್ತು ರಾತ್ರಿ ಏನು ಕ್ಲೋಸ್ ಆಗುತ್ತೆ. ಸೊ ಡೈರೆಕ್ಟ್ ಆಮೇಲೆ ಫಿಫ್ಟೀನ್ತ್ಗೆ ಓಪನ್ ಆಗುತ್ತೆ. ಸೊ ಈ ಥರ.